ಹಲೋ ಗೈಸ್, ಮಾರಾಟ ಮಾಡುವ ಚಿತ್ರ. ಇವರು ಭೀಮಾ ಮೂವಿ ಆಕ್ಟರ್. ಕಡಲೆಕಾಯಿ ಪರಿಷೆ ಹತ್ರ ಬೆಲ್ಲದ ಪರಿಷೆ. ಇಲ್ಲಿ ನಂದಿ ಇದೆ, ಬಸವ. ಇಲ್ಲಿ ಮಹೇಂದ್ರ ಪಾಟೀಲ್ ಅವರು ಪೊಟ್ಯಾಟೊ ಟ್ವಿಸ್ಟರ್ ತಿಂತಿದ್ದಾರೆ. ಇಲ್ಲಿ ನೋಡಿ, ಬರೀ ಮೆಸ್ಸಿ ಇಟ್ಟಿದ್ದಾರೆ. ಇವರೆಲ್ಲ ಬಂದು ರೊನಾಲ್ಡೋ ಹುಡುಕ್ತಿದ್ದಾರೆ. Hello guys, welcome to new vlog. ಇವತ್ತು ನಾವು ಹೋಗ್ತಿದ್ದೀವಿ ಬಸವನಗುಡಿಗೆ. ಅಲ್ಲಿ ಕಡಲೆಕಾಯಿ ಪರಿಷೆ ನಡೀತಿದೆ. ನಮ್ ಜೊತೆ ಇವತ್ತು ಇದ್ದಾರೆ ಮಹೇಂದ್ರ ಪಾಟೀಲ್. ಈಗ ನಾವು ಬಸವನಗುಡಿಗೆ ಹೋಗ್ತಿದ್ದೀವಿ. ಆ, ಕಡಲೆಕಾಯಿ ಪರಿಷೆ ಅಂದ್ರೆ ಅದಕ್ಕೆ ದೊಡ್ಡ ಇತಿಹಾಸನೇ ಇದೆ. ಏನಂದ್ರೆ ಮುಂಚೆ ಒಂದು ಸುಂಕನಹಳ್ಳಿ ಅಂತ ಊ- ಊರಿತ್ತು. ಅಲ್ಲಿ ತುಂಬಾ ಹೆಚ್ಚಾಗಿ ಕಡಲೆಕಾಯಿ ಬೆಳೆಸ್ತಿದ್ರು. ಆದ್ರೆ ಒಂದು ಡೈಲಿ ಒಂದು ನಂದಿ ಬಂದು ಎಲ್ಲ ಬೆಳೆ ಹಾಳು ಮಾಡ್ತಿತ್ತು. ಒಂದ್ ದಿವ್ಸ ಇವರು ನಂದಿನ ಚೇಸ್ ಚೇಸ್ ಅಲ್ಲ, ಓಡಿಸ್ಕೊಂಡು ಹೋದ್ರು. ಆವಾಗ ಸ್ವಲ್ಪ ಹೊತ್ತಾದ್ಮೇಲೆ ನಂದಿನೇ ಫುಲ್ ಮಾಯ ಆಗ್ಬಿಡ್ತು. ಆದ್ರೆ ಅವರಿಗೆ ಒಂದು ಅಂದ್ರೆ ಏನ ಸ್ಟ್ಯಾಚು ಸಿಕ್ತು, ಒಂದು ನಂದಿದ್ದು ನಂದಿದ್ದು ಒಂದು ಸ್ಟ್ಯಾಚು ಸಿಕ್ತು. ಅದು ಮತ್ತೆ ಅದಕ್ಕೆ ಟೆಂಪಲ್ ಎಲ್ಲ ಕಟ್ಸಿದ್ದಾರೆ. ಆ ನಂತರ ಪ್ರತಿ ವರ್ಷ ಬೆಳೆ ಎಲ್ಲ ಬೆಳೆಸಿದ್ಮೇಲೆ ಫಸ್ಟ್ ಕಡಲೆಕಾಯಿ ತಂದು ನಂದಿಗೆನೆ ಕೊಡ್ತಾರೆ. ಸೊ ಕಡಲೆಕಾಯಿ ಪರಿಷೆ ಅಂತ ಹೆಸರು ಬಂದಿದೆ. ಮತ್ತೊಂದು ವಿಶೇಷತೆ ಏನಂದ್ರೆ, ಆ ನಂದಿ ಸ್ಟ್ಯಾಚು ಸಿಕ್ಕಿತ್ತಲ್ಲ, ಅದು ಪ್ರತಿ ವರ್ಷ ದೊಡ್ಡದಾಗ್ತಾ ಇತ್ತು. ಅದು ದೊಡ್ಡದಾಗ್ಬಾರ್ದು ಅಂತ ಇವರು ಒಂದು ಕಿರೀಟ ತರ ಇಟ್ಬಿಟ್ಟಿದ್ರು ನಂದಿಗೆ. ಸೊ ಅದು ದೊಡ್ಡದಾಗಿಲ್ಲ. ಆನಂತರ ಆನಂತರ ಬರೀ ಅದು ಫಿಫ್ಟಿ ಫೀಟ್ ಹೈಟ್ ಇದೆ ಮತ್ತೆ ಟ್ವೆಂಟಿ ಫೀಟ್ ಅಗಲ ಇದೆ. ಬನ್ನಿ, ಅಲ್ಲಿ ಹೋಗಿ ಆದ್ಮೇಲೆ ತೋರಿಸ್ತೀನಿ ಹೇಗಿದೆ ಅಂತ. ಒಂದಿದೆ ಕಡಲೆಕಾಯಿ ಮಾರಾಟ ಮಾಡುವ ಚಿತ್ರಣ, ಒಳ್ಳೇದಿದೆ. ಇಲ್ಲಿ ಇದೆ ಜೈಂಟ್ ವೀಲ್. ಆದ್ರೆ ಇಲ್ಲಿ ಯಾವುದು ಆಡಕ್ಕಾಗಲ್ಲ, ಯಾಕೆ ಅಂದ್ರೆ ಎಲ್ಲಾ ಕಡೆ ಕ್ಯಾಶ್ ಕೊಡಬೇಕು. ನೀವಿಲ್ಲಿ ಬರೋದಿದ್ರೆ ಕ್ಯಾಶ್ ತಕೊಂಡ್ ಬನ್ನಿ. ಇಲ್ಲಿ ಆನ್ಲೈನ್ ಪೇಮೆಂಟ್ಸ್ ಎಲ್ಲ ಇಲ್ಲ. ಅದಕ್ಕೆ ನಾವು ಆಟ ಆಡೋಣ ಅಂತ ಬಂದ್ವಿ, ಆಟ ಆಡದೆ ಇಲ್ಲೇ ನಿಂತ್ಕೊಂಡಿದ್ದೀವಿ. ಇಲ್ಲಿ ನಮ್ ಜೊತೆ ಜಾಯಿನ್ ಆಗಿದ್ದಾರೆ ಶ್ರೇಯಸ್ ಎಂ.
ಇಲ್ಲಿ ನೀವು ನೋಡ್ಬೋದು, ಚಿಕ್ಕ ಮಕ್ಳು ಆಡುವಂತ ಜೈಂಟ್ ವೀಲ್. ಪುಷ್ಪರಾಜ್ ಸಹ ಹೋಗಿದ್ದಾನೆ.
ನಾವು ಇಲ್ಲಿ ತಕೊಂಡಿದ್ದೀವಿ ಐವತ್ತು ರೂಪಾಯಿಗೆ ಒಂದು ಶೇರ್. ತಿಂತ ರೌಂಡ್ ಹೊಡಿತಿದ್ದೀವಿ. ಇದು ಒಳ್ಳೇದಿದೆ.
Wow, uncle reaction capture ಮಾಡು.
Two hours later.
ತುಂಬಾ ಹೊತ್ತಾದ್ಮೇಲೆ ಇಲ್ಲಿ ನೋಡ್ಬೋದು ರಾಶಿ ಬಿದ್ದಿದೆ. ನಾವು ಬರೀ ಕಡಲೆಕಾಯಿ ತಿಂತ. After two hours later
ಹೌದಲ್ಲ, ಇದೇ ಬೋಲ ಇದು ಮಂಗೆ ಹಾಫ್ ಕಬಾಬ.
ಹೇಗಿದೆ ಕಮೆಂಟ್ ಮಾಡಿ. ಹಂಗೆ ಹಾಕೊಂಡು ಓಡೋಗೋಣ. ಇವರು Bheema movie actor jolly jolly ಅಂತ. ಎಲ್ರು ಫೋಟೋಸ್ ತಗೋತಿದ್ದಾರೆ. ಇಲ್ಲಿ ಮಹೇಂದ್ರ ಪಾಟೀಲ್ ಅವರು ಪೊಟ್ಯಾಟೊ ಟ್ವಿಸ್ಟರ್ ತಿಂತಿದ್ದಾರೆ.
ವಿಡಿಯೋ.
ಹಾ, ಇನ್ನೊಬ್ಬ ಇಲ್ಲಿ ತಂದಿದ್ದಾನೆ.
ಅಲ್ಲಿ ಅಲ್ಲಿ ತೋರ್ಸ್.
ಪೊಟ್ಯಾಟೊ ಟ್ವಿಸ್ಟರ್ ಆದ್ಮೇಲೆ ಈಗ ಪಾನಿಪುರಿ ತಿನ್ಲಿಕ್ಕೆ ಬಂದಿದ್ದಾರೆ. ಈಗ ಶ್ರೇಯಸ್ ಅವರು ರಿವ್ಯೂ ಕೊಡ್ತಾರೆ. ಹೇಗಿದೆ
Wow, nice.
ಹೇಗಿದೆ ಮರೆ? ನಾವು ಈಗ ಮೇನ್ ಟೆಂಪಲ್ಗೆ ಹೋಗ್ತಿದ್ದೀವಿ. ಬಸವನಗುಡಿ ಬಸವಣ್ಣ ದೇವಸ್ಥಾನ ಕ್ಲೋಸ್ ಆಗಿದೆ ಈಗ. ಇಲ್ಲಿ ನೋಡ್ಬೋದು ಎಲ್ಲ ಬೆಳ್ಳ ಎಲ್ಲ ಬೆಳ್ಳ ಬೆಲ್ಲದಿಂದಲೇ ಮಾಡಿದ್ದಾರೆ. ಬೆಲ್ಲ ಕಡಲೆಕಾಯಿ ಪರಿಷೆ ಹತ್ರ ಬೆಲ್ಲದ ಪರಿಷೆ. ಇಲ್ಲಿ ನಂದಿ ಇದೆ, ಬಸವ. ಹಂಡ್ರೆಡ್ ಅಂತೆ. ಇಲ್ಲಿ ನೋಡಿ ಬರೀ ಮೆಸ್ಸಿ ಇಟ್ಟಿದ್ದಾರೆ. ಇವರೆಲ್ಲ ಬಂದು ರೊನಾಲ್ಡೋ ಹುಡುಕ್ತಿದ್ದಾರೆ.
ಯಾರು ಬೇಡ, ರೊನಾಲ್ಡೋ ಬೇಡ, ಮೆಸ್ಸಿ ಬೇಡ, ಓನ್ಲಿ ಫೋಕಸ್ ಆನ್. ಹೇಳಿ ಹೇಳಿ ಕಂಟಿನ್ಯೂ ಮಾಡುವಾರೆ ನಾನೇ.
ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗಿಯಿತು.
Bye bye guys.
Bye guys. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲಿಯಾದ್ರೂ ನೋಡುವ.